Audio Jungle.
ಇದೆ. ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯವರು ಹಾಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ, ಕಾಂಟ್ರಾಕ್ಟ್ದಾರರು ಮೂರು ತಿಂಗಳಿಂದ ಪ್ರತಿ ಎರಡು ಸಾವಿರದ ಐದರಿಂದ ಎರಡು ಮೋಟ್ರ್ ಇತ್ತು. ಇಲ್ಲಿ ಕೇವಲ ಒಂದು ಮೋಟ್ರ್ ಕೆಟ್ಟೋಗಿ ಇನ್ನೊಂದು ಮೋಟ್ರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯ ಅದ್ ಮತ್ತು ಆಡಳಿತ ನಿರ್ಲಕ್ಷ್ಯ. ದಯವಿಟ್ಟು ಕೂಡಲೇ ನಮಗೆ ಆಗಸ್ಟ್ ತಿಂಗಳು, ಸೆಪ್ಟೆಂಬರ್, ಅಕ್ಟೋಬರ್ ಮೂರು ತಿಂಗಳಿಂದ ಪ್ರತಿ ತಿಂಗಳು ನೀರು ತೊಂದರೆ ಕೊಡ್ತಾ ಇದ್ದಾರೆ. ಇದನ್ನ ಬಗೆಹರಿಸ್ತಾ ಹೋದರೆ ನಾವು ಇನ್ನು ಎರಡು ಮೂರು ದಿವಸದಲ್ಲಿ ನಾನು ಧರಣಿ ಕೊಡ್ತೀನಿ. ಎರಡನೇದಾಗಿ ಅವ್ರು ಯಾರ ಕಾಂಟ್ರಾಕ್ಟ್ದಾರರು ಮಧುನ್ನವರು ಮತ್ತು ಜೈ ಇಂಜಿನಿಯರ್ ಸಾಹೇಬರು ಮತ್ತು ಇ ಸಾಹೇಬರು ಮತ್ತು ಆಡಳಿತ ಮಂಡಳಿ, ಗ್ರಾಮ ಪಂಚಾಯತಿ ಪಿ ಡಿ ಒ ಇವರೆಲ್ಲರೂ ಗಣನೆ ತಗೊಂಡು ಊರನ್ನ ಸ್ವಚ್ಛತೆ ಮಾಡಿ ನೀರನ್ನು ಕೊಡಬೇಕು ಅಂತ. ನಮಗೆ ಇದು ದೀಪಾವಳಿ ಹಬ್ಬ, ಆಗಸ್ಟ್ ತಿಂಗಳಲ್ಲಿ ಆಯುಧ ಪೂಜೆಲೂ ತೊಂದರೆ ಕೊಟ್ಟರು, ಸೆಪ್ಟೆಂಬರಲ್ಲಿ ತೊಂದರೆ ಕೊಟ್ಟರು, ಈಗಲೂ ತೊಂದರೆ ಕೊಡ್ತಾ ಇದ್ದಾರೆ. ಇದನ್ನ ಬಗೆಹರಿಸ್ತಿಲ್ಲ ಅಂದ್ರೆ ನಾವು ಧರಣಿ ಕೊಡ್ತೀನಿ. ಆದ್ರಿಂದ ಇನ್ನೊಂದೇನಪ್ಪ ಅಂದ್ರೆ ಸಿ ಎಂ ತವರೂರು ಇದು. ಸರ್ಕಾರ ನೀರಾವರಿಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟವ್ರೆ. ಜಿಲ್ಲಾ ಪಂಚಾಯಿತಿ ಸಿ ಒ ಇದ್ರ ಬಗ್ಗೆ ಗಣನೆ ತಗೋಬೇಕು. ದಯವಿಟ್ಟು ನಿಮ್ಮಲ್ಲಿ ನಾವು ಮನವಿ, ನೀವ್ಯಾರು ನಮ್ಗೆ ಶತ್ರುಗಳಲ್ಲ ಅಧಿಕಾರಿಗಳೇ, ಇದನ್ನ ಭಾರಿ ನಿರ್ಲಕ್ಷ್ಯ ತೋರಿಸ್ತಾ ಇದ್ರಿ. ನಮ್ಮ ದೊಡ್ಡ ಪಂಚಾಯಿತಿ ಕರ್ನಾಟಕದಲ್ಲಿ ಇದೇ ದೊಡ್ಡ ಪಂಚಾಯಿತಿ, ಎರಡು ಮೋಟ್ರ್ ಇರೋದು, ಕೇವಲ ಒಂದೇ ಮೋಟ್ರ್ ಇರೋದು. ಇನ್ನೊಂದು ಮೋಟ್ರ್ ಕೆಟ್ಟೋಗಿದಿಂದ ಬರೀ ಅನುದಾನ ಹೇಳ್ತಾ ಇದ್ದಾರೆ. ಹಿಂದೆ ಸಾರಾ ಮಹೇಶ್ ಪೀರಿಯಡ್ ಅಲ್ಲಿ ಎರಡಿದ್ದೋ, ರವಿಶಂಕರ್ ಬಂದಾಗ್ಲೂ ಇದ್ದೋ, ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬರೀ ಉತ್ತರ ಕೊಡ್ತಾವ್ರೆ. ಯಾರು ಎಮ್ ಎಲ್ ಎಗಳು ಯಾರು ಗಣನೆ ತಗೋತಾ ಇಲ್ಲ. ದಯವಿಟ್ಟು ಕೂಡಲೇ ಗಮನ ಹರಿಸಿ ಇದನ್ನು ಶೀಘ್ರದಲ್ಲೇ ತಗೊಳ್ಳಿಲ್ಲ ಅಂದ್ರೆ ನಾನು ಧರಣಿ ಕೊಡ್ತೀನಿ. ದಯವಿಟ್ಟು ಇದಕ್ಕೆ ಎಲ್ಲಿಗೆ ಏನೇನು ಲೆಟರ್ ಕೊಡಬೇಕು ಕೊಟ್ಟು ನಾನು ಉಪವಾಸಗ್ರಹ ಕೊಡ್ತೀನಿ.